ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕರ್ನಾಟಕದಲ್ಲಿ ಸದ್ದು ಮಾಡ್ತಾಳಂತ ಅನಿಸ್ತಾ ಇದೆ. ಹೌದು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತು ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ಕೂಡ ಎರಡು ದೊಡ್ಡ ಬದಲಾವಣೆಗಳು ಆಗ್ತಾ ಇದೆ. ಸೊ ಆ ಒಂದು ಬದಲಾವಣೆಗಳನ್ನ ನೀವು ಖಂಡಿತವಾಗ್ಲೂ ತಿಳ್ಕೊಳ್ಳಬೇಕು. ಇದರ ಜೊತೆಗೆ ಗೃಹಲಕ್ಷ್ಮಿ ಸಂಘಗಳು ಕೂಡ ಪ್ರಾರಂಭವಾಗ್ತಾ ಇದೆ. ಹೌದು, ಸುಮಾರು ಒಂದು ಲಕ್ಷದವರೆಗೂ ಕೂಡ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗತ್ತೆ ಅಥವಾ ಜೀರೋ ಬಡ್ಡಿಯಲ್ಲಿ ನಿಮಗೆ ಸಾಲ ಸೌಲಭ್ಯ ಸಿಗ್ತದೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಸಂಘಗಳ ಬಗ್ಗೆ, ಅದೇ ರೀತಿಯಾಗಿ ಎರಡು ದೊಡ್ಡ ಬದಲಾವಣೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ, ರೇಷನ್ ಕಾರ್ಡ್ ಇದ್ದಂತವರು, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ತಪ್ಪದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭವಾಗಿ ಈಗಾಗಲೇ ಎರಡು ವರ್ಷಗಳ ಕಳೀತು. ಸೊ ಇದರಲ್ಲಿ ಈಗ ಇಪ್ಪತ್ತೆರಡನೇ ಕಂತಿಗೆ ಕಂತಿನ ಹಣಕ್ಕಾಗಿ ಬಂದು ನಿಂತಿದೆ. ಸೊ ಕಳೆದ ಒಂದು ತಿಂಗಳ ಆಗ್ಲಿಕ್ಕೆ ಬಂತು, ಈ ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಮಾಡಿರ್ಲಿಲ್ಲ. ಸೊ ಈಗಾಗಲೇ ಟ್ರಯಲ್ ಕೂಡ ಮಾಡಿದೀವಿ, ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ, ಹಾಗೆ ಹೀಗೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈಗ ಬದಲಾವಣೆಗಳು ಏನಾಗಿವೆ ಅದನ್ನ ನಾವು ಚರ್ಚೆ ಮಾಡೋದಾದ್ರೆ, ಮುಖ್ಯವಾಗಿ ಈಗ ಒಂದು ಕುಟುಂಬದಲ್ಲಿ ಅಥವಾ ಒಂದೇ ಒಂದು ಮನೆಯಲ್ಲಿ ಎರಡು ಅಥವಾ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರ್ತಾರೆ. ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ಒಂದು ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರ್ತಾರೆ, ಅವರ ಹಿರಿಯ ವ್ಯಕ್ತಿಗಳು ಕೂಡ ಇರ್ತಾರೆ, ಅಂದ್ರೆ ತಂದೆ ತಾಯಿಯಂದಿರು. ಸೊ ಅವ್ರ ಇಬ್ರಿಗೂ ಈಗ ಹಿರಿಯರದು ಒಂದು ರೇಷನ್ ಕಾರ್ಡ್ ಆದ್ರೆ ಇನ್ನು ಮಕ್ಕಳದು ಎರಡು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಸ್ಕೊಂಡ್ ಬಿಡ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹೇಗ್ ಜಮಾ ಆಗತ್ತಂದ್ರೆ ರೇಷನ್ ಕಾರ್ಡ್ ಆಧಾರದ ಮೇಲೆ ಜಮಾ ಆಗತ್ತೆ. ನಿಮ್ದು ಬೇರೆ ರೇಷನ್ ಕಾರ್ಡ್ ಇದ್ರೆ ನಿಮ್ಗೂ ಎರಡು ಸಾವಿರ, ಇವ್ರದ್ದು ರೇಷನ್ ಕಾರ್ಡ್ ಇದ್ರೆ ಇವ್ರಿಗೆ ಎರಡು ಸಾವಿರ, ಈ ರೀತಿ ಜಮಾ ಆಗ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ಒಂದೇ ಮನೆಯಲ್ಲಿ ರೇಷನ್ ಕಾರ್ಡ್ಗಳು ಇದ್ದಿದ್ದೆ ಆದ್ರೆ, ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳು ಇದ್ರೆ ಅವರ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಸರ್ಕಾರ ರದ್ದು ಮಾಡ್ತಾ ಇದೆ. ನೀವು ಒಂದು ರೇಷನ್ ಕಾರ್ಡ್ ಅನ್ನ ಉಳಿಸ್ಕೊಂಡ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಹಿರಿಯರ ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬನೂ ಕೂಡ ಒಂದಾಗಿ ಇರತ್ತೆ. ಅದೇ ರೀತಿಯಾಗಿ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರು ಸೇರಿಸುವುದರಿಂದ ಸರ್ಕಾರವು ಕೂಡ ಯಾವುದೇ ಆಕ್ಷನ್ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಬಹಳಷ್ಟು ಜನರು ಗೃಹಲಕ್ಷ್ಮಿ ದುಡ್ಡನ್ನ ಪಡ್ಕೊಳ್ಳಿಕ್ಕೆ ಈಗ ಎರಡು ಸಾವಿರ ಹೋಗೋ ಜಾಗದಲ್ಲಿ ಆರು ಸಾವಿರ ದುಡ್ಡು ಹೋದ್ರೆ ಸರ್ಕಾರಕ್ಕೆ ಬಹಳ ಲಾಸ್ ಆಗತ್ತೆ. ಹಾಗಾಗಿ ಸರ್ಕಾರ ಹೇಳ್ತಾ ಇದೆ, ನೀವು ಒಂದು ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ. ನೀವ್ ಅನ್ಬೋದು, ಸರ್ ನಾವು ಒಂದೇ ಏರಿಯಾದಲ್ಲಿದ್ದೀವಿ, ಒಂದೇ ಊರಿನಲ್ಲಿ, ಒಂದೇ ತಾಲೂಕಿನಲ್ಲಿ, ಒಂದೇ ಗ್ರಾಮದಲ್ಲಿ, ಒಂದೇ ಏರಿಯಾನಲ್ಲಿ, ಆದ್ರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದೀವಿ, ನಮ್ಮ ಸಂಸಾರವನ್ನ ನಾವು ನಡೆಸ್ತಾ ಇದೀವಿ ಅಂತ ನೀವು ಹೇಳ್ತಾ ಇದ್ರೆ ಅದರಲ್ಲಿ ಏನ್ ತೊಂದರೆ ಇಲ್ಲ.
ಹೌದು, ನಿಮ್ಮ ಮನೆ ಬೇರೆ ಇದ್ರೆ, ನಿಮ್ಮ ಅಣ್ಣಂದಿರ ಮನೆ ಬೇರೆ ಇದ್ರೆ, ಅವರ ಸಂಸಾರವನ್ನ ಅವ್ರು ನಡೆಸ್ತಾ ಇದ್ರೆ, ನಿಮ್ಮ ಸಂಸಾರವನ್ನ ನೀವು ನಡೆಸ್ತಾ ಇದ್ರೆ ಅದರಲ್ಲೇನ್ ತೊಂದರೆ ಇಲ್ಲ, ನಿಮಗೂ ಕೂಡ ಜಮಾ ಆಗತ್ತೆ, ಅವ್ರಿಗೂ ಕೂಡ ಜಮಾ ಆಗತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ನೀವು ಸರ್ಕಾರದ ವಿರುದ್ಧವಾದ ಚಟುವಟಿಕೆ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಯಾರ್ದು ರೇಷನ್ ಕಾರ್ಡ್ ಉಳಿದಿಲ್ಲ. ಕೊನೆಯದಾಗಿ ಯೋಜನೆಗಳಷ್ಟೇ ಅಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ. ಹಾಗಾಗಿ ಈ ಒಂದು ಮುನ್ನೆಚ್ಚರಿಕೆಯವನ್ನ ನಿಮಗೆ ವಹಿಸಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈಗ ಇನ್ನೊಂದು ದೊಡ್ಡ ಬದಲಾವಣೆಗಳು ಏನಪ್ಪಾ ಅಂದ್ರೆ, ಈಗ ಬಹಳಷ್ಟು ಆ ಜನರೇನ್ ಮಾಡ್ತಾರೆ, ರೇಷನ್ ಅಂಗಡಿಗಳಿಂದ ಅಕ್ಕಿಯನ್ನ ಖರೀದಿ ಮಾಡ್ತಾರೆ. ಇವ್ರು ನಾನು ಹೇಳ್ತಾ ಇರುವಂತದ್ದು ಏನು ಬದಲಾವಣೆ ಅಂದ್ರೆ, ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರೋದಿಲ್ಲ ಅಂತಹ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಇಲ್ಲಿ ಬಹಳಷ್ಟು ಜನರು ರೇಷನ್ ಅಂಗಡಿಗಳಿಂದ ಅಕ್ಕಿಯನ್ನ ತೆಗೆದುಕೊಳ್ತೀರಿ. ಆ ಅಕ್ಕಿಯನ್ನ ಏನ್ ಮಾಡ್ತೀರಿ, ನೇರವಾಗಿ ಕಾಳಸಂತೆಗೆನೆ ಹೋಗ್ಬಿಡ್ತೀರಿ ತೆಗೆದುಕೊಂಡು. ಯಾಕಂದ್ರೆ ನಿಮಗೆ ಅಕ್ಕಿ ಅವಶ್ಯಕತೆ ಇರೋದಿಲ್ಲ. ಅಕ್ಕಿ ನಿಮಗೆ ಮನೆಯಲ್ಲಿ ಆ ಸಾಲ್ತಿರತ್ತೆ. ಒಂದ್ ತಿಂಗಳ ರೇಷನ್ ತಂದ್ರೆ ಎರಡು ಅಥವಾ ಮೂರು ತಿಂಗಳದ್ ಹೋಗುತ್ತೆ. ಇನ್ನು ಉಳಿದಂತಹ ರೇಷನ್ ಅನ್ನ ಏನ್ ಮಾಡ್ತೀರಿ, ಮಾರಾಟ ಮಾಡ್ಕೊಳ್ತೀರಿ, ಅದರಿಂದ ದುಡ್ಡನ್ನ ನೀವು ತೆಗೆದುಕೊಳ್ತೀರಿ. ಹೀಗೆ ಬಹಳಷ್ಟು ಜನ ಮಾಡ್ತಾ ಇದಾರಂತೆ. ಹಾಗಾಗಿ ಕಾಳಸಂತೆಗಳಲ್ಲಿ ಕೂಡ ಅಕ್ಕಿಯನ್ನ ಚೆಕ್ ಮಾಡ್ತಾ ಇದೆ ಆಹಾರ ಇಲಾಖೆ. ಯಾರು ಈ ರೀತಿ ಅಕ್ಕಿಯನ್ನ ಮಾರಾಟ ಮಾಡ್ತೀರಿ, ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ನೀವು ಬಡವರಿದ್ರಿ ಅಂತ ಹೇಳ್ಬಿಟ್ಟು ನಿಮಗೆ ಅಕ್ಕಿಯನ್ನ ಸರ್ಕಾರ ಕೊಡ್ತಾ ಇದೆ, ಆದ್ರೆ ಅದನ್ನ ನೀವು ದುರುಪಯೋಗ ಮಾಡ್ಕೊಳ್ತಾ ಇದ್ರಿ ಅಂತ ಸರ್ಕಾರ ಹೇಳುತ್ತೆ. ಹಾಗಾಗಿ ಆ ಅಕ್ಕಿಯನ್ನ ಮಾರಾಟ ಮಾಡಿದ್ರೆ ನಿಮಗೆ ನಿಮ್ಮ ರೇಷನ್ ಕಾರ್ಡು ನಾವು ಖಂಡಿತವಾಗ್ಲೂ ರದ್ದು ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಆಹಾರ ಇಲಾಖೆ ಕೊಡ್ತಕ್ಕಂಥದ್ದು. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡತ್ತೆ, ಬರೀ ದುಡ್ಡು ಜಮಾ ಮಾಡೋದಷ್ಟೇ ಮಾಡ್ತಾ ಇದೆ. ಆದ್ರೆ ಆಹಾರ ಇಲಾಖೆ ಏನ್ ಮಾಡ್ತದೆ, ರೂಲ್ಸ್ ಅನ್ನ ಇಟ್ಟು ನಿಮ್ಮ ರೇಷನ್ ಕಾರ್ಡ್ ಅನ್ನೇ ರದ್ದು ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಫ್ರೀ ಹ್ಯಾಂಡ್ ಕೂಡ ಸಿಎಂ ಅವರೇ ಸ್ವತಃ ಕೊಟ್ಟಿರ್ತಕ್ಕಂಥದ್ದು. ಸೊ ಯಾರ್ಯಾರು ಈ ರೀತಿ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂಥದ್ದು. ಇದರ ಜೊತೆಗೆ ನ್ಯಾಯಬೆಲೆ ಅಂಗಡಿಯ ಮಾಲೀಕರು ಕೂಡ ನೀವು ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ರೆ, ನಿಮ್ಮಲ್ಲಿ ಉಳಿದಿರ್ತಕ್ಕಂತಹ ದಾಸ್ತಾನುವನ್ನ ಮಾರಾಟ ಮಾಡ್ತಾ ಇದ್ರೆ, ಸೊ ನಿಮ್ಮ ರೇಷನ್ ನೀವು ಒಂದು ಆ ನಿಮ್ಮನ್ನ ತೆಗೆದುಹಾಕಿ ಅಲ್ಲಿ ಬೇರೆ ಅಧಿಕಾರಿಗಳನ್ನ ಕೂಡಿಸುವಂತಹ ಕೆಲಸ ಆಹಾರ ಇಲಾಖೆ ಮಾಡತ್ತೆ ಅಂತ ಸ್ಪಷ್ಟನೆ ಕೊಟ್ಟಿರ್ತಕ್ಕಂಥದ್ದು. ಹೌದು, ಈ ರೀತಿನೂ ಕೂಡ ಬಹಳಷ್ಟು ಕಡೆ ನಡೀತಾ ಇದೆ. ನ್ಯಾಯಬೆಲೆ ಅಂಗಡಿಯವರು ಏನ್ ಮಾಡ್ತಾ ಇದಾರೆ, ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನ್ಯಾಯಬೆಲೆ ಅಂಗಡಿಯವರನ್ನೇ ತೆಗೆದಾಕುವಂತಹ ಕೆಲಸ ಇಲ್ಲಿ ಆಹಾರ ಇಲಾಖೆ ಮಾಡುತ್ತೆ. ಇದು ಗಮನದಲ್ಲಿರ್ಲಿ. ಸೊ ಇವೆಲ್ಲ ಬದಲಾವಣೆಗಳು ಒಂದು ಕಡೆ ಆದ್ರೆ, ಅಂದ್ರೆ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ಬದಲಾವಣೆಗಳನ್ನ ಇಲ್ಲಿ ಮಾಡ್ತಾ ಇದೆ ಆಹಾರ ಇಲಾಖೆ. ಹಾಗಾಗಿ ತಿಳಿಸಿದ್ರಿ. ಇನ್ನು ಆ ಒಂದು ಲಕ್ಷದವರೆಗೂ ಕೂಡ ನಿಮ್ಗೆ ಸಾಲ ಸೌಲಭ್ಯ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಿಗ್ತಾ ಇದೆ. ಹೌದು, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ದು ಮಾಡತ್ತೆ ಈ ಮತ್ತೆ ಸಂಘಗಳು. ಹೌದು, ಈಗಾಗಲೇ ಧರ್ಮಸ್ಥಳ ಸಂಘ ಆಗಿರಲಿ, ಇನ್ನಿತರ ನೀವು ಫೈನಾನ್ಸ್ ಗಳಿಂದ ಲೋನ್ ಮುಖಾಂತರ ದುಡ್ಡನ್ನ ಪಡ್ಕೊಂಡಿರ್ತೀರಿ. ಆದ್ರೆ ಆ ಒಂದು ಬಡ್ಡಿಗೆ ಮತ್ತು ಈ ಗೃಹಲಕ್ಷ್ಮಿ ಸಂಘಗಳನ್ನುವಂತಹ ಬಡ್ಡಿಗೆ ಬಹಳಷ್ಟು ವ್ಯತ್ಯಾಸ ಇರತ್ತೆ. ಹೌದು, ಇಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯ ಒದಗಿಸಿಕೊಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ. ಹೌದು, ಮಹಿಳೆಯರ ಬೆಳವಣಿಗೆಗೆ ಫ್ರೀಯಾಗಿ ಎರಡು ಸಾವಿರ ಕೊಡ್ತಾ ಇದ್ರೆ, ಈ ಕಡೆ ಗೃಹಲಕ್ಷ್ಮಿ ಸಂಘಗಳ ಮುಖಾಂತರ ಅವರು ಇನ್ನಷ್ಟು ಬೆಳವಣಿಗೆ ಆಗ್ಬೇಕಂತ ಹೇಳ್ಬಿಟ್ಟು ಈ ಕಡೆ ಒಂದು ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಒದಗಿಸ್ತಾ ಇದ್ದಾರೆ. ಇನ್ನು ಆ ಒಂದು ಲಕ್ಷ ರೂಪಾಯಿ ನೀವು ಮುಟ್ಟಿಸ್ಬೇಕಂದ್ರೆ ನಮಗೆ ಜಮಾ ಆಗಿರ್ತಕ್ಕಂತಹ ಗೃಹಲಕ್ಷ್ಮಿ ಯೋಜನೆಯ ದುಡ್ಡಿನಿಂದನೇ ವಾಪಸ್ ನೀವು ಕಟ್ಟಬಹುದು ಬಡ್ಡಿಯನ್ನ. ಹೌದು, ಇದು ಒಮ್ಮೆಲೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರಾರಂಭವಾಗುವುದಿಲ್ಲ. ಮೊದಲು ಒಂದು ಐದು ಜಿಲ್ಲೆಗಳಲ್ಲಿ ಟ್ರಯಲ್ ಮಾಡ್ತಾರೆ. ಅಲ್ಲಿ ಏನಾಗತ್ತೆ ಅಂದ್ರೆ, ಸರಿಯಾಗಿ ನಡೀತಪ್ಪ, ಎಲ್ಲ ಗ್ರಾಮದಲ್ಲಿ ಸರಿಯಾಗಿ ಮಹಿಳೆಯರು ಕೊಡ್ತಾ ಹೋದ್ರೆ, ಸರಿಯಾಗಿ ಅದಕ್ಕೆ ವ್ಯವಸ್ಥೆ ಇದ್ರೆ ಅವಾಗ ಏನ್ ಪ್ರಾಬ್ಲಮ್ ಇಲ್ಲ. ಮತ್ತೆ ಐದು ಜಿಲ್ಲೆಗಳನ್ನ ತೆಗೆದುಕೊಳ್ತಾರೆ. ಹೀಗೆ ಒಂದಾದ್ಮೇಲೆ ಒಂದು ಜಿಲ್ಲೆಗಳನ್ನ ತೆಗೆದುಕೊಂಡು ನಿಮ್ಮ ಒಂದು ಖಾತೆಗಳಿಗೆ ನಿಮಗೆ ಕೇಳಿ ನೀವು ಸಂಘಗಳಲ್ಲಿ ನೀವು ಭಾಗವಹಿಸ್ತೀರಿ ಅಂದ್ರೆ, ಸಂಘಗಳಲ್ಲಿ ಭಾಗವಹಿಸಿ ನೀವು ದುಡ್ಡನ್ನ ಮರುಪಾವತಿ ಮಾಡ್ತೇನಂದ್ರೆ ಅತಿ ಕಡಿಮೆ ಬಡ್ಡಿ ಅಂತೂ ಇರುತ್ತೆ, ಹೆಚ್ಚಿನ ಬಡ್ಡಿ ಇರೋದೇ ಇಲ್ಲ. ಸೊ ಸರ್ಕಾರಿ ಸ್ಕೀಮ್ ಯಾವುದೇ ಇದ್ರೂ ಸಹಿತ ಅದರಲ್ಲಿ ಕೊಟ್ಟರು ದುಡ್ಡನ್ನ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾರೆ. ಇನ್ನು ಪ್ರೈವೇಟ್ ಸ್ಕೀಮ್ಸ್ ಗಳಿರ್ತಾವಲ್ಲ, ಅಲ್ಲಿ ಹೆಚ್ಚಿನ ಬಡ್ಡಿಯನ್ನ ತೆಗೆದುಕೊಳ್ತಾರೆ. ಬ್ಯಾಂಕ್ಗಳಾಗಿರ್ಲಿ, ಫೈನಾನ್ಸ್ ಗಳಾಗಿರ್ಲಿ, ಇಲ್ಲಿ ಹೆಚ್ಚಿನ ಬಡ್ಡಿನೇ ಇರುತ್ತೆ. ಆದ್ರೆ ಸರ್ಕಾರಿ ಸಂಘಗಳ ಮುಖಾಂತರ ನಿಮಗೆ ದುಡ್ಡು ಕೊಡ್ತಾ ಹೋದ್ರೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸಿಗತ್ತೆ. ಆ ಒಂದು ಸಾಲದಿಂದ ನೀವು ಹೆಲ್ಪ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಿಮಗೆ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗತ್ತಲ್ವಾ, ಅದನ್ನ ಕೂಡಿ ಇಟ್ಟು ಯಾವಾಗ ತುಂಬೋದಿರತ್ತೆ ಸಂಘಗಳಲ್ಲಿ, ಆ ಒಂದು ದುಡ್ಡನ್ನ ತುಂಬಿದ್ರೆ ಸರ್ಕಾರದ ದುಡ್ಡನ್ನ ಸರ್ಕಾರಕ್ಕೆ ಕೊಟ್ಟು ಅಲ್ಲೇ ತೀರಿಸದಂಗ ಆಗತ್ತೆ. ಸೊ ಅದಾದ್ಮೇಲೆ ಹೆಚ್ಚಿನ ಸಾಲ ಸೌಲಭ್ಯವನ್ನು ಕೂಡ ನಿಮಗೆ ಒದಗಿಸಬಹುದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ನೀವು ಅದಕ್ಕೆ ಅಪ್ಲೈ ಮಾಡಬಹುದು. ಆದ್ರೆ ಸದ್ಯಕ್ಕೆ ಇನ್ನೂ ರಿಲೀಸ್ ಮಾಡಿಲ್ಲ, ಅತಿ ಶೀಘ್ರದಲ್ಲಿ ಅನ್ನುವಂತಹ ಮಾಹಿತಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹೌದು, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಗೃಹಲಕ್ಷ್ಮಿ ಸಂಘಗಳಂತ ಬರ್ತವೆ. ಅದು ಶಾಶ್ವತ ಮಾಡಿದ್ರು ಮಾಡಬಹುದು, ಯಾಕಂದ್ರೆ ಅದರಿಂದ ಬಹಳಷ್ಟು ಹೆಲ್ಪ್ ಆಗತ್ತೆ. ಹಾಗಾಗಿ ಆ ಒಂದು ಸಂಘ ಬರುವಂತಹ ಸಾಧ್ಯತೆ ಇದೆ. ಈ ಗೃಹಲಕ್ಷ್ಮಿ ಸಂಘಗಳು ಬಂದ್ರೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಈಗ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ, ಸಂಘಗಳು ಬರ್ಲಿ, ಆದಷ್ಟು ಬೇಗನೆ ಬರ್ಲಿ ಅಂತ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.